ದೇಶಗಳು ಮತ್ತೆ ಇನ್ನೂ ಅನೇಕ ದೇಶಗಳು ಉಳಿದಿವೆ. ನನ್ನ ಬಯಕೆ ಒಂದು 100 ದೇಶನಾದ್ರೂ ಜಾನಪದವನ್ನ ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ. ಹಾಗೇನೆ ನಾನೊಬ್ಬ ಬೆಳೆದ್ರೆ ಸಾಲದು, ನನ್ನ ಜೊತೆ ಇನ್ನೂ ಅನೇಕರನ್ನ ಬೆಳೆಸ್ಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ಈಗ ಹೊಸದಾಗಿ ಒಂದು ಕಾರ್ಯಕ್ರಮವನ್ನ ರೂಪಿಸಿದ್ದೇನೆ. ಅದ್ರ ಹೆಸರು ಜಗ್ಗಣಕ್ಕ ಅಂತೇಳಿ. ಜಗ್ಗಣಕ್ಕ ಅನ್ನೋದು ನಮ್ಮ ಜಾನಪದದ ಒಂದು ಶಬ್ದ. ಆ ಶಬ್ದವನ್ನೇ ಇಟ್ಟುಕೊಂಡು ಇಲ್ಲಿ ನಾವು ಒಂದು ಕಾರ್ಯಕ್ರಮವನ್ನ ಆಯೋಜಿಸ್ಬೇಕು ಅಂತ ಕೇಳಿದಾಗ ಇವತ್ತು ನನಗೆ ಬಹಳ ಆತ್ಮೀಯರು, ಬಹಳ ವರ್ಷಗಳಿಂದ ಈ ನಮ್ಮ ಕೋಲಾರದ ರೈತರಿಗಾಗಿ ದುಡಿತಿರುವ ಒಬ್ಬ ಸ್ನೇಹಿತರು ಅಂದ್ರೆ ಸನ್ಮಾನ್ಯ CMR ಶ್ರೀನಾಥ್ ಅವರು ನನಗೆ ನೀವು ಬನ್ನಿ, ನಾವು ಮಾಡೋಣ, ನಿಮಗೆಲ್ಲ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರು. ಅವರು ಇವತ್ತು ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಆಭಾರಿಯಾಗಿದ್ದೇನೆ. ಹಾಗೆ ನಮ್ಮ ಮುನ್ರಾಜಣ್ಣವರು ದೂರದಿಂದಲೇ ನನಗೆ ಪರಿಚಯ, ಅವ್ರನ್ನ ಭೇಟಿಯಾದೆ, ನಿಮ್ಗೆ ಏನ್ ಬೇಕು ಎಲ್ಲ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ರೆ ಅವ್ರಿಗೂ ಸ್ವಾಗತ. ಹಾಗೆ ನನ್ನ ಗೆಳೆಯ ಮತ್ತಿಕುಂಟೆ ಕೃಷ್ಣ, ಇವರು ಜಾನಪದ ಹಾಡುಗಾರರು, ಇವರು ಸಹ ಸರ್ ನಮ್ಮೂರಲ್ಲಿ ಏನಾದ್ರೂ ಮಾಡೋಣ ಅಂತ ಹೇಳಿ ಇಲ್ಲಿ ನನ್ಗೆ ಸಹಕಾರ ಕೊಡ್ತಿದ್ದಾರೆ. ಇವರಿಗೆ ಸ್ವಾಗತ ಹೇಳಿ. ಆದ್ಮೇಲೆ ಇದೊಂದು ವಿನೂತನ ಕಾರ್ಯಕ್ರಮ ಸರ್. ಇದುವರೆಗೂ ಸಿನಿಮಾ ಬಗ್ಗೆ ಎಲ್ಲ ತರದ ಕಾರ್ಯಕ್ರಮಗಳನ್ನ ಮಾಡಿದ್ರು, ಕಾಂಪಿಟೇಷನ್ಸ್ ಮಾಡಿದ್ರು, ಬೇರೆ ಬೇರೆ ಎಲ್ಲ ಮಾಡಿದ್ರು. ಆದ್ರೆ ಜನಪದದ ಕಾರ್ಯಕ್ರಮವನ್ನು ಇದುವರೆಗೂ ಯಾರು ಮುಟ್ಟಕ್ಕೆ ಆಗಿಲ್ಲ. ಕಾರಣ ಏನಂದ್ರೆ ಜನಪದ ಅಂದ್ರೆ ಎಲ್ಲೋ ಮೂಲೆಯಲ್ಲಿರುವ ಪದ, ಅದು ಯಾರಿಗೂ ಬೇಡ ಅಂತ ಇತ್ತು. ಆದ್ರೆ ನಿಜವಾಗ್ಲೂ ಹೇಳ್ತೇನೆ, ತಾವು ಪತ್ರಕರ್ತ ಮಿತ್ರರು ನೀವೆಲ್ಲ ಇದ್ರಿ, ಜಾನಪದದಿಂದ ಸಿನಿಮಾ ಹುಟ್ಟೆ ಬಿಟ್ರೆ ಸಿನಿಮಾದಿಂದ ಏನ್ ಜಾನಪದ ಹುಟ್ಟಿಲ್ಲ. ಎಲ್ಲ ಹಾಡುಗಳು ಇವತ್ತು ಏನು ಯಶಸ್ಸು ಗಳಿಸಿದೆ ಅದಕ್ಕೆಲ್ಲ ಮೂಲ ಜನಪದ. ಹಿರಿಯರು ಕಟ್ಟಿದಂತಹ ಅನೇಕ ಪದಗಳು ಇವತ್ತು ಸಿನಿಮಾಗಳಲ್ಲಿ ಸೇರ್ಕೊಂಡ್ವು. ಆದ್ರೆ ಅವರು ಯಾರು ಸಹ ಜನಪದದ ಬಗ್ಗೆ ನಾನು ಮೂಗ್ ಮುರಿತಾನೆ ಬಂದ್ರು. ನಾವು ಎಲ್ಲರನ್ನು ಕೇಳಿದೆ, ಇಲ್ಲ ಅದೆಲ್ಲ ಆಗಲ್ಲ ರೀ, ಹೋಗಲ್ಲ ರೀ ಅಂತೆಲ್ಲ ಹೇಳಿದ್ರು. ನಾನು ದೇವರು ನಮ್ಗೊಂದ್ ಸ್ವಲ್ಪ ಏನೋ ಇದರಿಂದ ಕೊಟ್ಟಿದ್ದಾನೆ, ಅದನ್ನ ಅದಕ್ಕೆ ಕೊಡ್ಬೇಕು ಅಂತ ಹೇಳಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕೋಲಾರದಲ್ಲಿ ಮಾಡ್ಬೇಕು. ಯಾಕಂದ್ರೆ ನಾವು ಇಲ್ಲಿಂದ ಹುಟ್ಟಿರೋದು ಜನಪದ, ನಾನು ಅದರಿಂದ ಇಲ್ಲಿಂದಲೇ ಪ್ರಾರಂಭ ಆಗ್ಲಿ ಅಂತ ಹೇಳಿ ಇವತ್ತು ಕೋಲಾರದಲ್ಲಿ 29ನೇ ತಾರೀಕು ಇದರ ಆಯ್ಕೆ ಪ್ರಕ್ರಿಯೆ ಇದೆ. ಆಯ್ಕೆ ಪ್ರಕ್ರಿಯೆಯಲ್ಲಿ ಕೋಲಾರದ ಅನೇಕ ಕಲಾವಿದರು ಇದರಲ್ಲಿ ಭಾಗವಹಿಸಿ ಉತ್ತಮ ಕಲಾವಿದರನ್ನ ಅವರಿಗೆ ವೇದಿಕೆ ಕಲ್ಪಿಸಿ ಅವರಿಗೆ ಅಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಅವ್ರಿಗೊಂದು ಬಹುಮಾನ ಕೊಡುವಂತ ಕಾರ್ಯಕ್ರಮ ಇದಾಗಿದೆ. ಇದು ಮೊಟ್ಟ ಮೊದಲ ಕಾರ್ಯಕ್ರಮ ಆಗಿರೋದ್ರಿಂದ ತಮ್ಮೆಲ್ಲರ ಆಶೀರ್ವಾದ ಬೇಕು ನನಗೆ, ಮತ್ತೆ ಸಹಕಾರ ಬೇಕು. ಇವತ್ತು ಇಷ್ಟು ಜನ ನನಗೆ ಮೊದಲಿಗೆ ನಿಮಗೆ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ನನ್ನೂರಿನ ಹೆಮ್ಮೆ ನಮ್ಮ ಪತ್ರಕರ್ತರ ಭವನ. ಇಂತಹ ಭವನ ನಮ್ಮ ಬೆಂಗಳೂರಲ್ಲೇ ಇಲ್ಲ, ನಿಜವಾಗ್ಲೂ ಹೇಳ್ತೇನೆ.
ಅದು ನನಗೆ ಹೆಮ್ಮೆ ಇದೆ. ನಿಮ್ಮೆಲ್ಲರ ಶ್ರಮಕ್ಕೆ ನಾವು ಧನ್ಯವಾದಗಳು. ಇದನ್ನು ಹೀಗೆ ಇಟ್ಕೊಂಡು ಹೋಗ್ಲಿ. ನಮ್ಮಿಂದ ಏನಾದ್ರೂ ಸಹಕಾರ ಬೇಕಾದ್ರೂ ತಾವು ದಯವಿಟ್ಟು ಕೇಳ್ಬೋದು. ನಾವು ಕಲಾವಿದರು. ನಿಮಗೇನಾದ್ರೂ ಕಾರ್ಯಕ್ರಮ ಆ ತರ ಈ ತರ ಏನೋ ಬೇಕಾದ್ರೆ, ನಿಮ್ಮ ಮದುವೆಗಳಿಗೋ ನಿಮ್ಮ ಮಕ್ಕಳ ಮದುವೆಗಳಿಗೋ ಏನಾರ ಇದ್ರೆ ದಯವಿಟ್ಟು ಕೇಳಿ, ನಾನು ಸಹಕಾರ ಕೊಡ್ತೀನಿ. ಯಾಕಂದ್ರೆ ನಿಮ್ಮ ಋಣ ನಾನು ತೀರ್ಸಕ್ಕಾಗಲ್ಲ. ಎಲ್ಲೋ ಹಳ್ಳಿಯಲ್ಲಿ ಹುಟ್ಟಿದಂತ ನನ್ನನ್ನ ಇವತ್ತು ಎಲ್ಲ ಕಡೆ ನೀವು ಪರಿಚಯಿಸಿದ್ದೀರಿ ಅಂತ ಹೇಳ್ತಾ, ಈ ಜಗ್ಗಣಕ ಕಾರ್ಯಕ್ರಮ ಕರ್ನಾಟಕದ 152 ತಾಲೂಕುಗಳಲ್ಲಿ ಮಾಡ್ಬೇಕು ಅಂತ ನನ್ನ ಪ್ಲಾನ್ ಇದೆ. ಎಲ್ಲ ತಾಲೂಕುಗಳಲ್ಲಿ ಉತ್ತರ ಕರ್ನಾಟಕಕ್ಕೆ ನಾವು ತೆಗೆದುಕೊಂಡು ಹೋಗ್ಬೇಕಂತನೂ ನನ್ನ ಆಸೆ ಇದೆ. ಇದಕ್ಕೆ ನಮ್ಮೂರು ಮೂಡಲಬಾಗಿಲು, ಏನು ಮುಳಬಾಗಿಲು ಅಂತಿದೆ, ಕೋಲಾರ ನನ್ನ ಕರ್ಮಭೂಮಿ, ತವರೂರು. ಈ ತವರೂರಿಂದ ಪ್ರಾರಂಭ ಆಗಿ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ 10 ವರ್ಷ ಇದರ ಪ್ಲಾನ್ ಇದೆ. 10 ವರ್ಷ ಇದನ್ನ ಕಾರ್ಯಕ್ರಮ ಮಾಡ್ಬೇಕಂತ ಅನ್ಕೊಂಡಿದೀನಿ. ಅದರಿಂದ ತಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಎಲ್ಲ ಗಾಯಕರಿಗೆ ಇದು ತಲುಪಿ ಅತಿ ಹೆಚ್ಚು ಇಲ್ಲಿ ಬರ್ಲಿ. ಮತ್ತೆ 6ನೇ ತಾರೀಕು ಸಿ ಬೈರೇಗೌಡ ನಗರದ ಮೈದಾನದಲ್ಲಿ ಇದು ಕಾರ್ಯಕ್ರಮ ಇರ್ತದೆ. ಅದರಿಂದ ತಮ್ಮೆಲ್ಲರೂ ಸಹ ಇದಕ್ಕೆ ಕುಟುಂಬ ಪರಿವಾರ ಸಮೇತ ತಾವೆಲ್ಲ ಬರಬೇಕು. ನಿಮ್ಮದೇ ಆದ ಬೇರೆ ಯಾವುದೇ ಕಾರ್ಯಕ್ರಮಕ್ಕೆ ನೀವು ಸಂಸಾರಗಳ ಇವರನ್ನ ಕರ್ಕೊಂಡು ಹೋಗಲ್ಲ, ಯಾಕಂದ್ರೆ ಅಲ್ಲಿ ನಿಮ್ದೇ ಆದ ಬೇರೆ ಇರ್ತದೆ. ಆದ್ರೆ ಇದು ಒಂದು ಎಲ್ಲ ಮನೆಯ ಎಲ್ಲರೂ ಅಜ್ಜ ಅಜ್ಜಿ ಮಗು ಎಲ್ಲ ನೋಡ್ಬೇಕಂತ ಕಾರ್ಯಕ್ರಮ ಆಗಿರೋದ್ರಿಂದ ತಾವೆಲ್ಲರೂ ಸಹ ಬರಬೇಕು ಅನ್ನೋದು ನನ್ನ ಆಸೆ. ಹೆಚ್ಚಿನ ವಿಷಯ ಎಂತ ಇಲ್ಲ, ನಿಮ್ಗಷ್ಟು ತಿಳಿದಿದ್ದು ನನ್ಗೆ ಗೊತ್ತಿಲ್ಲ. ನನ್ಗೆ ಹಾಡಿನ ಬಗ್ಗೆ ಗೊತ್ಬಿಟ್ರೆ ನನಗೆ ಮಾತಾಡೋದ್ ಬರಲ್ಲ. ಮತ್ತೆ ಯಾವುದೇ ನನ್ನ ಕೆಲವರೆಲ್ಲ ನನ್ ಕೇಳಿದ್ರು, ಇಂಟೆನ್ಷನ್ ಏನಾರ ಇದೆಯಾ ನಿಮ್ಗೆ ಅಂತ. ನಾನು ಹೇಳಿದೆ, ಕಲೆಯನ್ನು ಹೊರತುಪಡಿಸಿ 100 ಕೋಟಿ ಕೊಡ್ತೀನಿ ಅಂದ್ರು ನನಗೆ ಬೇರೆ ಇಲ್ಲ. ಜನಪದ ಇದು ನನ್ನ ತಾಯಿ ಅಜ್ಜಿಗಳು ಸಂಪಾದಿಸಿದಂತ ಜನಪದ ನಮ್ಮೂರಲ್ಲಿ ಉಳಿಬೇಕು, ಕರ್ನಾಟಕದಲ್ಲಿ ಉಳಿಬೇಕು, ನಮ್ಮ ಮಕ್ಕಳಿಗೆ ಗೊತ್ತಾಗ್ಬೇಕು ಇದು ಏನು ಅನ್ನೋದು. ಇವತ್ತು ಜನಪದವನ್ನ ಮರೆಯುತ್ತಿರುವುದರಿಂದ ಇದೆಲ್ಲ ಅನಾಹುತಗಳಾಗ್ತಿದ್ದಾವೆ. ಸಂಬಂಧಗಳ ಬಗ್ಗೆ ಬೆಲೆ ಇಲ್ಲ. ಅಣ್ಣ ತಂಗಿ ತಾಯಿ ಅತ್ತೆ ಅದರ ಸಂಬಂಧಗಳು ಗೊತ್ತಿಲ್ಲ. ಇವೆಲ್ಲ ನಿಜವಾಗ್ಲೂ ಜನಪದವನ್ನ ತಿಳಿದುಕೊಂಡ್ರೆ ಎಲ್ಲ ಸಮಸ್ಯೆಗೆ ಪರಿಹಾರ ಅಲ್ಲಿದೆ. ಆ ಪರಿಹಾರವನ್ನು ತಾವು ವೇದಿಕೆಯಲ್ಲಿ ನೋಡ್ತೀರಿ ಅಂತ ಹೇಳ್ತಾ, ನಮಗೆ ನೀವು ಇಷ್ಟು ಒಂದು ಪ್ರೀತಿಯನ್ನ ಗೌರವವನ್ನ ತೋರಿಸಿದ ನನ್ನ ಕೋಲಾರದ
ಆಡಿಸಿ ಜನಕ್ಕೆ ಇನ್ನಷ್ಟು ಹತ್ತಿರ ಆಗಬೇಕು. ಅದರ ಮೂಲಕ ನಾನು ಹುಟ್ಟಿದಂಥ ಊರು, ನನಗೆ ಕಲೆ ಕಲಿಸ್ಕೊಟ್ಟಿರ್ತಕ್ಕಂಥ ಒಂದು ಗ್ರಾಮ, ಆ ನಿಟ್ಟಲ್ಲಿ ಕೋಲಾರ ಜಿಲ್ಲೆಯನ್ನು ಆಯ್ಕೆ ಮಾಡಿ ಅದರ ಮೂಲಕ ಜನತೆಗೆ ಅತ್ಯುತ್ತಮವಾದಂಥ ಒಂದು ಸಂಗೀತ ಕಲೆನ ನೇರವಾಗಿ ಸಂಗೀತ ಸಂಯೋಜನೆ ಮಾಡಿ ಆಡಿಸಿ ಅದನ್ನು ಉತ್ತೇಜಿಸಿ ಪ್ರೇರೇಪಣೆ ಮತ್ತು ಒಂದು ಸ್ಫೂರ್ತಿದಾಯಕವಾದಂಥ ಒಂದು ಕಾರ್ಯಕ್ರಮ ಆಗಬೇಕಂತೇಳಿ ಗೋನಾಸ್ವಾಮಿ ಅವರು ಇದೇ ಅಕ್ಟೋಬರ್ 6ನೇ ತಾರೀಕು ಕೋಲಾರ ನಗರದ ಸಿ ಬೈರೇಗೌಡ ನಗರದ ಆ ಒಂದು ಮೈದಾನದಲ್ಲಿ ನಡೀತಾ ಇದೆ. ಇದ್ರ ಮೂಲಕ, ಮಾಧ್ಯಮ ಮೂಲಕ ನಾನು ಎಲ್ಲ ಸಾರ್ವಜನಿಕರಿಗೆ ಮನವಿ ಮಾಡ್ತೇನೆ. ಪ್ರತಿಯೊಬ್ಬರು ಕೂಡ ಕುಟುಂಬ ಸಮೇತರಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಸಂಗೀತ ಕಾರ್ಯಕ್ರಮನ ಆನಂದಿಸಿ ಆ ಕಲೆಗೆ ಪ್ರೋತ್ಸಾಹ ನೀಡಬೇಕಂತೇಳಿ ನಾನು ಈ ಮೂಲಕ ಮಾಧ್ಯಮದ ಮೂಲಕ ಮನವಿ ಮಾಡ್ತೇನೆ. ಏನದಕ್ಕೆ ಪ್ರವೇಶ ಇದೆ, ಪಾಸ್ಗಳ ಮೂಲಕ ಪ್ರವೇಶ ಆದರೆ ನಮಗೆ ಆ ಒಂದು ಪಾಸ್ ಎಷ್ಟು ಏನು ತಲುಪಿದೆ ಅನ್ನೋದ್ರ ಮೇಲೆ ನಮ್ಗೆ ಆ ಸಂಖ್ಯೆ ಗೊತ್ತಾಗುತ್ತೆ. ಆ ಆಧಾರದ ಮೇಲೆ ಆ ಆಸನಗಳ ವ್ಯವಸ್ಥೆ ಮತ್ತು ಆ ಜಾಗದ ವ್ಯವಸ್ಥೆ ಮಾಡ್ಬೋದು ಅಂತೇಳಿ ಆ ಪಾಸನ್ನು ವಿತರಣೆ ಮಾಡ್ತಾ ಇದ್ರು. ಹಾಗಾಗಿ ಪಾಸನ್ನು ಪಡೆದು ಅದನ್ನು ವಿತರಣೆ ಮಾಡಿದರೆ ನಮ್ಗೆ ಅದ್ರದ್ದು ಅಂಕಿಅಂಶ ಗೊತ್ತಾಗುತ್ತೆ, ಎಷ್ಟು ಜನಸಂಖ್ಯೆಯಲ್ಲಿ ಭಾಗವಹಿಸ್ತದೆ. ಆ ನಿಟ್ಟಿನಲ್ಲಿ ಪಾಸನ್ನು ಉಚಿತವಾಗಿ, ಸಂಪೂರ್ಣವಾಗಿ ಉಚಿತವಾಗಿ ಅದನ್ನು ಕೊಡುವಂಥ ಪ್ರಯತ್ನ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಬಳಸ್ಕೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತೇಳಿ ಮಾಧ್ಯಮ.